ಇದಕ್ಕೆ ಓಮು ಓಮು ಇದಕ್ಕೆ ಇದಕ್ಕೆ ಅಯ್ಯೋ ಸರಿ ಸರಿ ಇಲ್ಲಪ್ಪ. ಓಮ್ do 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 do. ಕರೆಕ್ಟಾಗಿ ತಿನ್ನಂಗಿಲ್ರಿ ಹುಡುಗರು, ಹಾಗಾಗಿ ಈ ಥರನಾದರೂ ಮಾಡಿ ಹಾಕಿದ್ರ ನಡಿತೈತಿ ಅಂತ. ನೀವು ಕೂಡ ಈ ಟ್ರಿಕ್ನ ಯೂಸ್ ಮಾಡ್ಬೋದು ನೋಡ್ರಿ. ಏನೇ ಕಾಯಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ಲಾಗ್ದಾಗ ಏನಿರುತ್ತೆ ಅಂಥೇಳಿ ನೋಡ್ಕೊಂಡು ಬರೋಣಂತ. ಬೆಳಗ್ಗೆ ಬೆಳಗ್ಗೆನೆ ನಾನು ಸಾಂಬಾರು ಒಗ್ಗರಣೆ ಕೊಡೋದು ತೋರ್ಸಾತೀನಿ ನಿಮಗೆ. ನಾನು ಇವತ್ತು ನಾಷ್ಟಕ್ಕೆ ಹಾಕೀನಿ ರೀ, ಇಡ್ಲಿ ಹಾಕೀನಿ. ನಂಗೆ ರಚಿತಾರ ಬಗ್ಗೆ ಗೊತ್ತಿದ್ದಿಲ್ಲ, ಹಂಗಾಗಿ ಸ್ವಲ್ಪ ನೆನೆ ಹಾಕಿದ್ನಿ ನಾನು. ಒಂಚೂರು ಒಬ್ರು ಪ್ಲೇಟ್ ಐತಿ, ಆಕೆಗೆ ಒಂದು ನಾಲ್ಕು ಕೊಟ್ರೆ ಆಯ್ತು ಅನ್ಕೊಂತೈತಿ. ಮತ್ತು ನಾ ಹಂಗಾಗಿ ಹಂಗಾಗಿ ಇಟ್ಟು ಕೊಡೋದಾಗಿಲ್ಲ ನನಗೆ. ಕೊತ್ತಂಬರಿ ಕರಿಬೇವು ಇಟ್ಟು ನೋಡ್ರಿ. ಬೆಳ್ಳುಳ್ಳಿ ಉಪ್ಪಿಟ್ಟ ನಾನು ಈ ಥರ ಮಾಡ್ತೀನಿ. ಇದಕ್ಕೊಂಚೂರು ತುಪ್ಪ ಹಾಕೋತೀನಿ ಹಿಂದಗಡೆ. ಇದ್ರಾಗ ಏನೆಲ್ಲ ಹಾಕಿನಪ್ಪ ಅಂತಂದ್ರೆ, ಅಗಳೇ ಹೇಳ್ದಂಗೆ ಗಜ್ರಿ ತುರ್ದು ಹಾಕಿನ್ರಿ, ಒಂದು ಅರ್ಧ ಟಮಾಟೆ ತುರ್ದು ಹಾಕಿನಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮಿ, ಹೌದೋ ಅಲ್ಲೋ ಅನ್ನೋಷ್ಟು ಒಂದು ಚಿಟಿಗಿ ಖಾರ ಹಾಕ್ತೀನಿ. ಓಂಕಾರ್ಗ ಖಾರದ ಟೇಸ್ಟು ಗೊತ್ತಾಗಲಿ, ಖಾರ ತಿನ್ನಕ ರೂಢಿ ಆಗಲಿ ಅಂತೇಳಿ. ಸಾಕ್ರಿ. ಇಲ್ಲ ಹಾಕಿ ನೋಡ್ರಿ, ಒಂದು ಚಿಟ್ಟಿಗಿ ಅಷ್ಟೇ ರೀ. ನಮ್ಮ ಶ್ರೀ ಭಾಳ ಜಲ್ದಿ ಖಾರ ತಿನ್ನೋದು ಕಲ್ತಾನ್ರಿ. ನಮ್ಮ ಓಮ್ ಇನ್ನೂ ತನೂ ತಿನ್ನಲ್ಲ. ಬಾಯಾಗ ಇಟ್ನಿ ಅಂತಂದ್ರೆ ಏನಾದರೂ ಹಾ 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 ಮಾಡ್ಕೋತ ನಿಂತು ಬಿಡ್ತಾನ. ಹಾಗಾಗಿ ರೂಢಿ ಆಗಲಿ ಅಂದ್ಕೊಂಡು ಮಾಡಾಕತ್ತೀನಿ ರೀ ಇದನ್ನು. ನೋಡ್ರಿ, ನಿಮ್ಮ ಮನ್ಯಾಗೂ ಸಣ್ಣ ಮಕ್ಳು ಯಾರಾದರೂ ಇದ್ದಿದ್ರಪ್ಪ ಅಂತಂದ್ರೆ ಈ ಥರ ನೀವು ಕೂಡ ಮಾಡ್ಬೋದು. ಗಜ್ಜರಿ, ಟಮಾಟಿ ಇದೆಲ್ಲ ತುರಿದು ಹಾಕೋದ್ರಿಂದ ನಮ್ಮ ಶ್ರೀ ದೊಡ್ಡವದನ ತಿಂತಾನ. ಓಮ್ಗ ಅದೆಲ್ಲ ಸ ತಿನ್ನೋ ಟೈಮ್ದಾಗ ಬಂತಂದ್ರೆ ಹಿಂಗೆ ದಮ್ಮಾಗಿ ಉಗುಳಾಕ್ ನೋಡ್ತಾನ. ಇನ್ನೂ ಅವನು ದೊಡ್ಡವಿಲ್ಲ ನೋಡ್ರಿ. ಹಾಗಾಗಿ ನಿಮ್ಮ ಮನ್ಯಾಗೂ ಸಣ್ಣ ಮಕ್ಳು ಇದ್ರಪ್ಪ ಅಂತಂದ್ರೆ ಈ ಥರ ತುರ್ದು ಹಾಕಿದ್ರೆ ಅವರಿಗೆ ಬಾಯಿಗೇನು ಅಡಚಣೆ ಆಗಂಗಿಲ್ಲ ಅದು ಊಟ ಮಾಡಾಗ. ಹಾಗಾಗಿ ಅವ್ರು ಆರಾಮ್ಸೆ ಊಟ ಮಾಡ್ತಾರೆ. ಕುದಿಯಾತೈತಿ, ರವೆ ಹಾಕೊಳ್ಳೋಣ ಬರ್ರಿ. ಎಲ್ಲ ಥರ ಕಾಯಿಪಲ್ಯ ಅವ್ರಿಗೂ ನಾವು ತಿನ್ನಿಸ್ದಂಗೆ ಆಗ್ತೈತಿ. ಡೈರೆಕ್ಟಾಗಿ ತಿನ್ನಂಗಿಲ್ರಿ ಹುಡುಗರು, ಹಾಗಾಗಿ ಈ ಥರನಾದರೂ ಮಾಡಿ ಹಾಕಿದ್ರೆ ನಡಿತೈತಿ ಅಂತ. ನೀವು ಕೂಡ ಈ ಟ್ರಿಕ್ನ ಯೂಸ್ ಮಾಡ್ಬೋದು ನೋಡ್ರಿ. ಏನೇ ಕಾಯಿಪಲ್ಯ ಕಾಯಿಪಲ್ಯ ಇರಲಿ, ಬಟಾಟಿ, ಸೌತೆಕಾಯಿ, ಮತ್ತು ಗಜ್ಜರಿ, ಬೀನ್ಸು, ಬೀಟ್ರೋಟು ಬೇಕಾದಿರ್ಲಕ್ರಿ, ತುರಿಯುವಂಥದ್ದು ಇತ್ತಂದ್ರೆ ತುರಿದ ಕೇಸಿ ಹಾಕಿದ್ರಿ ಅಂತಂದ್ರೆ ನಾವು ತಿನ್ನಿಸ್ದಂಗೂ ಆಗ್ತೈತಿ, ಅವ್ರಿಗೆ ತಿನ್ನಂಗೂ ಆಗ್ತೈತಿ, ಅವ್ರಿಗೇನು ಇದು ಅನ್ಸಂಗಿಲ್ಲ.
ಉಪ್ಪಿಟ್ಟಿಗೆ ಏನು ಅದೇ ಇದೇ ಹಾಕ್ಬೇಕಂತೇನಿಲ್ರಿ, ಏನು ಬೇಕಾದ ಹಾಕಿನೂ ಮಾಡ್ಬೋದು, ಸಣ್ಣ ಮಕ್ಳಿಗೋಸ್ಕರ ಅಷ್ಟೇ ರೀ. ಈ ಥರ ಕುದಿಬೇಕ್ರಿ. ಅಂದ್ರೆ ನೀರು ಜಾಸ್ತಿ ಇಡಬೇಕು, ರವೆ ಕಮ್ಮಿ ಹಾಕ್ಬೇಕು. ಅದು ಕುದ್ ಕುದ್ದು ಅದ್ರಾಗ ಬಾಂಬೆ ರವೆ ಸಣ್ಣ ರವದ್ದು ಹೆಂಗೆ ಆರತ್ತ ಹಂಗತೆ ಭಾಳ ಗಟ್ಟಿ ಬರುತ್ತೆ. ಬೇಕಾದ ನೀರು ಮಾಡ್ರಿ ನೀವು, ಆರ್ದಂಗೆಲ್ಲ ಆರ್ದಂಗೆಲ್ಲ ಗಟ್ಟಿ ಆಗುತ್ತೆ. ಹಾಗಾಗಿ ಈ ಇದ್ರೊಳಗೆ ಮಾಡ್ಕೋಬೇಕು ನೋಡ್ರಿ. ಬೇಕಾದ್ರೆ ಒಂದು ಎರಡು ಹನಿ ನಿಂಬೆ ಹಣ್ಣು ಹಿಂಡ್ಬೋದು. ನಾನು ಹಿಂಡಂಗಿಲ್ಲ, ಯಾಕಂದ್ರೆ ನಾನು ಜವಾರಿ ಟಮಾಟೆ ಅರ್ಧ ಟಮಾಟೆ ಹಾಕಿ ನಾನು ತುರಿದ ಕೇಸಿ ಅದು ಪೂರ್ತಿ ಹುಳಿ ಬಿಟ್ಟಿರ್ತೈತಿ. ಹಾಗಾಗಿ ಕಡಿ ಪತ್ತ ಕರಿಬೇ ಇದು ಇಲ್ಲ ನೋಡ್ರಿ, ಅದು ಹಾಕಂಗಿಲ್ಲ, ಯಾಕಂದ್ರೆ ಅವ್ರಿಗೆ ಇದು ಆಗಂಗಿಲ್ಲ. ಅದು ಕೊತ್ತಂಬರಿ ಇತ್ತಂದ್ರೆ ಸಣ್ಣ ಕಟ್ ಮಾಡಿ ಹಾಕ್ಬೋದಿತ್ತ, ನನ್ನ ಕಡೆ ಇದ್ದಿಲ್ಲ, ಹಾಕಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ರೂಮ್ ಹೆಂಗಿರುತ್ತೆ ಅಂತೇಳಿ ನೋಡ್ರಿ ನೀವು. ಬೆಳಗ್ಗೆ ಎದ್ದ ತಕ್ಷಣನೇ ನೀಟಾಗಿ ಎಲ್ಲ ಗಾಡಿ ಎಲ್ಲ ಮ್ಯಾಗ ಎತ್ತಿಟ್ಕೇಸಿ ಸಾಮಾನು ಹಳ್ಯಾಗ ತುಂಬಿ ಕಸ ಹುಡುಗಿನ್ರಿ ಸ್ವಚ್ಛಗ. ಈಗೇನೈತಿ ತೊಳಿ ಮನೆ ಒರೆಸ್ಕೋಬೇಕು. ಉಪ್ಪಿಟ್ಟು ಮಾಡಿ ತಾಟಿಗೆ ಹಾಕಿ ಫ್ಯಾನ್ ಚಾಲೂ ಮಾಡಿದ್ನಿ ಅಂತಂದ್ರೆ ಆರ್ದಂಗೂ ಆಗುತ್ತೆ, ನಾನು ಮನೆ ಒರೆಸಿದ್ದು ಆರತ್ತ, ಎರಡು ಒಂದೇ ಕಡೆ ಆಗುತ್ತೆ. ಅಷ್ಟೊತ್ತಿಗೆ ಅವ್ರನ್ನ ಕರ್ಕೊಂಡೆ ಅಂದ್ರೆ ಊಟ ಮಾಡಿ ಕುಂದರ್ಸ್ಕೋಬೋದು ನೋಡ್ರಿ. ಕುದೀತ್ ನೋಡ್ರಿ ಇದು ನಿಮ್ಮ ಜೊತೆಗೆ ಮಾತಾಡ್ಕೋತ ಅಷ್ಟೊತ್ತಿಗೆ. ಕುದಿಲ್ರಿ ಫ್ರೆಂಡ್ಸ, ನಾನು ನಿಮಗೆ ಮತ್ತೆ ಎಲ್ಲ ಕೆಲಸ ಮಾಡಾದ್ಮೇಲೆ ಸಿಗ್ತೀನಂತ. ಬಾಯ್. ಹಾಯ್ ರೀ ಫ್ರೆಂಡ್ಸ, ಬರ್ರಿ. ಇವತ್ತ welcome ಅಂತೂ ನನ್ನ ಮಕ್ಕಳು ಹೇಳ್ಯಾರ ನಿಮಗೆಲ್ಲ ವಿಡಿಯೋದೊಳಗೆ. ಬರ್ರಿಪ್ಪ, ನಾನು ಕೂಡ ಒಳ್ಳೆ welcome ಹೇಳ್ತೀನಿ. Welcome to my Siddarth family vlog. ನೋಡ್ರಿ ಬಟ್ಟಿ ನಿಮಗೆ ಹಿಂದಗಡೆ ವಿಡಿಯೋದಾಗ ತೋರಿಸ್ತೀನಿ ರೀ. ಇಷ್ಟು ಬಟ್ಟೆ ತೊಳೆದೀನಿ ರೀ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಬಟ್ಟೆ ತೊಳೆದೀನಿ ಇವತ್ತ. ಮೊದಲೇ ಬಿದ್ದಿದ್ದು ಅಂದ್ರಿ ಅಷ್ಟು ಬಟ್ಟೆ ತೊಳೆದು, ಬಟ್ ತೊಳೆಯಾಗ ಏನು ಅನ್ಸಲ್ಲ, ಹಿಂಡ ಮುಂದಾಗ್ರಿ ಯಪ್ಪ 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 ಆ ನಮ್ನಿ ಕರೆ ತಪ್ಪು ಅನ್ಸ್ಕೊಂಡ್ ಅನ್ಸೈತೆ ನನಗೆ. ಎಣ್ಣೆ ಯಾ ನಮ್ನಿ ಕಾದೈತೆ ನೋಡ್ರಿ. ಅರ್ಜೆಂಟ್ ಅರ್ಜೆಂಟ್ ಅಡ್ಗೆ ಮಾಡಾಕತ್ತೀನಿ ರೀ. ಶೇಂಗಾ ಸಾರು ಮಾಡತ್ತೀನಿ ರೀ. ಶೇಂಗಾ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡಿನಿ ಸದ್ಯಕ್ಕೆ. ಪಲ್ಯ ಹೆಸರು ಕಾಳು ಪಲ್ಯ ಮಾಡೀನಿ ಈಗ. ಹೆಸರು ಕಾಳು ಕುದಿಸ್ಕೊಂಡು ಪಲ್ಯ ಮಾಡ್ಕೊಂಡಿನಿ ರೀ. ಒಂದು ಗಂಟೆ ಆಗೈತಿ ಈಗಾಗಲೇ ಟೈಮು. ಓಂಕಾರ ಒಂಚೂರು ಒಂದು ಅರ್ಧ ಬಟ್ಲದಷ್ಟು ಹಾಲು ಕುಡ್ಸಿದೀನಿ, ಟೈಮ್ ಆಗುತ್ತಾ ಊಟ ಮಾಡ್ತಾರಂತೇಳಿ ಅನ್ನ ಮಾಡೀನ್ರಿ. ಸ್ವಲ್ಪ ಸಾರು ಒಗ್ಗರಣೆ ಕೊಟ್ಟು ಕೊಟ್ಕೇಸಿ ಸಾರು ಆತಪ್ಪ ಅಂದ್ರೆ ಆಮೇಲೆ ಅವ್ರಿಗೆ ಉಣ್ಸೋತ ಕುಂದ್ರಾಕ್ ಬರ್ತಾ ಅನ್ಕೊಂಡು ಒಂಚೂರು ಹೊಟ್ಟಿ ಅವ್ರದ್ದು ಗಟ್ಟಿ ಮಾಡೀನಿ. ನನಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗಕತ್ತೈತ್ರಿ ಬಾ.
ರವಿವಾರ ಇವತ್ತ ಸುಟ್ಟಿ. ಸುಟ್ಟಿಗೆ ದಿನ ನಮ್ಮ ಮನೆಯವ್ರ ಮನ್ಯಾಗ ಇರೋದು ಕಮ್ಮಿ ರೀ. ಈ ಕುಲ್ಲ ಟೈಮ್ದಾಗ ಎಲ್ಲಿ ಹೊರಗಡೆ ಹೋಗೋದು ಆಗಂಗಿಲ್ರಿ ಅವರಿಗೆ. ಡ್ಯೂಟಿ ಮುಗ್ಸನ ಸೀದಾ ಇಲ್ಲಿಗೆ ಬರ್ತಾರ. ಹಂಗಾಗಿ ಅದ್ರಾಗ ಸಂಡೇಕೊಮ್ಮೆ ಒಮ್ಮೆಮ್ಮೆ ಯೂನಿಯನ್ ಮೀಟಿಂಗ್ ಅಂತ್ರಿ ಅದು, ಅದ್ರದ್ದೊಂದು ಅದ್ರೊಳಗೆ ಒಂದು ಸಿಕ್ಕಾಕೋತಾರ ಅವರು. ಬಟ್ಟೆ ತೊಳೆಂದ ಬಳಿ ಬಿಚ್ಚಾಕಿನ್ರಿ, ಅದೊಂದು ಸಂಡೆಕೊಮ್ಮೆ ಇಟ್ಕೋತಾರ್ರಿಪ್ಪ. ಅದು ಹೋಗ್ಲಿಕ್ಕಂದ್ರ ನಡೆಯಲ್ಲ ಅಂತೇಳಿ ನಾ ಅಂತೀನಿ, ಇಲ್ಲ ಹೋಗ್ಬೇಕಂತೇಳಿ ಅವ್ರಂತಾರ. ಏನಂದ್ರ ಅದು ಇದು ಅದು ಡಿ ಎ ಕೊರೋನಾದಾಗ ಏನು ಡಿ ಎ ಬಂದ್ ಮಾಡ್ಯಾರಲ್ರಿ, ಅದನ್ನ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂತ ಅದ್ರದ್ದೊಂದು. ಈಗ ಕ್ವಾರ್ಟರ್ಸ್ ರೀ, ಮುಂಚೆ ಕ್ವಾರ್ಟರ್ಸ್ ಇದ್ದು ಅಂತ ನಮ್ಮ ಕಂಪ್ನಿವು. ಇವ್ರು ಮೊದ್ಲಿನವ್ರು ಯಾರು ಅವನ್ನ ಬಳಸ್ಕೊಳ್ಳಾರ್ದಕ್ಕ ಅವನೇನೈತಿ ಎಮ್ ಪಿ ಟಿ ಅವ್ರಿಗೆ ಮಾರಿದ್ರಂತ. ಈಗ ಎಮ್ ಪಿ ಟಿ ಕಂಪ್ನಿ ಅದು ಅರ್ಧ ಮುಚ್ಚಿದಂಗೆ ಆಗೈತಿ, ಅಂದ್ರೆ ಜನ ಕಮ್ಮಿ ಅದಾರ ಅದಕ್ಕೆ. ಅದನ್ನ ವಾಪಸ್ ಅವ್ರಿಗೆ ಕೊಟ್ಟಿದ್ದಂತನ ನಮಗ್ ಕೊಡ್ರಿ, ನಾವು ಅರ್ಧ ಬಾಡ್ಗೆ ಕಟ್ಕೋತೀವಿ, ನಮಗೆ ಒಂಚೂರು ಕಮ್ಮಿ ಬಾಡ್ಗೆ ಕೊಟ್ರೆ ನಡಿತೈತಿ, ಈ ಥರ ಇವೆಲ್ಲ ಮಾತುಗಳು. ಮತ್ತು ಇವಾಗ ಡಿಲೆವರಿ ಆದ ತಕ್ಷಣನೇ ಒಂದು ಹದಿನೈದು ದಿನ ಆದರೂ ನಮಗೆ ಲೀವು ಅಂದ್ರೆ ಕಮ್ ನಿಮ್ಮ ಕಡೆಲಿಂದಾನೇ ಕೊಡ್ಬೇಕು, ಈ ಥರ ಒಂದಿಷ್ಟು ಮಾತುಕತೆ ಅವ್ರಿಗೆ ನಡೆಯಕತ್ತಾವಂತ್ರಿ. ನಾ ಅಂತೀನಿ, ನೀವು ಮಾಡಿ ಮಾಡಿ ನಿಮ್ದು ಟೈಮೇ ಮುಗ್ದಿರ್ತೈತಿ, ಬೇರೆದವರಿಗೆ ಬೇರೆದವ್ರ ಸಂಬಂಧ ಮಾಡತ್ತೀರಿ ನೋಡಿ ನೀವು. ಸಂಡೇ ಸಂಡೇ ನಾನು ಕೆಲಸ ಮಾಡೋದು ಒಂದು ಒತ್ತಟೆ ಆಗುತ್ತಾ, ನೀವಿದ್ರಲ್ಲಿ ಹೋಗ್ತೀರಿ ಮಾಡಾಕತ್ತೀರಿ, ನಿಮ್ಮ ಸಂಬಂಧನೂ ಅಲ್ಲ ಅಂತೇಳಿ. ಇದು ಅಷ್ಟಂದ್ರೆ ಆರು ತಿಂಗ ಒಂದು ವರ್ಷನೇ ಆಗಕ್ಕೆ ಬಂತ್ರಿ ಈಗಾಗಲೇ. ಓಂಕಾರನ್ ಡಿಲೆವರಿ ಆಗಕ್ಕಿಂತ ಮುಂಚೆಕ ನಡೆದಿದ್ದಿದ್ದು. ನಮ್ಮ ಮನೆಯವ್ರಂತಾರ, ಹೌದು ಇವಾಗ ಡಿಲೆವರಿ ಆದಾಗ ನಾವ್ ಹೆಂಗ್ ಕಷ್ಟಪಟ್ವಲ್ಲ, ನಮ್ಮ ಮುಂದಿನವರಾದ್ರೂ ಕಷ್ಟಪಡ್ಬಾರ್ದು ನೆನೆಸ್ತಾರ. ಏ ಈ ಯೂನಿಯನ್ ಇತ್ತಪ್ಪ ಆ ಟೈಮ್ದಾಗ ಇದೊಂದು ಸೌಲಭ್ಯ ನಮಗೆ ಮಾಡಿಕೊಟ್ರು ಅಂತೇಳಿ ಅವ್ರು ನೆನೆಸ್ತಾರ ಅಂತೇಳಿ ಅವ್ರಂತಾರ್ರಿ. ನಾನು ನೀವೆಲ್ಲ ಸ್ಟ್ರೈಕ್ ಮಾಡೋದು ಸಕ್ಸಸ್ ಆಗಲ್ತೇಗನೆ ಈಗ ಯಾರ್ಯಾರೆಲ್ಲ ಸ್ಟ್ರೈಕ್ ಮಾಡಾಕತ್ತೀರಿ ಅವ್ರದ್ದೆಲ್ಲನೂ ಡಿಲೆವರಿ ಆಗೋದು ಮಗು ಆಲ್ಮೋಸ್ಟ್ ಮುಗ್ದಿರ್ತೈತಿ. ಬೇರೆದವ್ರ ಮತ್ಕಿನ ಈಗ ನಮ್ಮ ಎಕ್ಸಾಂಪಲ್ ಎಲ್ಲವೂ ಮುಗ್ದೇ ಬಿಡ್ತಾವು ಅಂತೇಳಿ ನಾನು ಅಂತೀನಿ. ಹಿಂಗೆ ಹಾಕೊಂಡೆ ನೋಡ್ರಿ. ಯಾವ ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಮತ್ತೆ ಲಾಗ ಸ್ಟಾರ್ಟ್ ಮಾಡೀನಿ. ಇಲ್ಲಿ ನೋಡ್ರಿ, ಈಗ ಕೊತ್ತ ಕೊತ್ತ ಅಂತೇಳಿ ಕುದಿಯುತ್ತಿರೋ ರಾಜಗಿರಿ ಪಲ್ಯ, ಕೆಂಪು ರಾಜಗಿರಿ. ಈ ಕಡೆ ಹಶಂಬ್ರ ಮಾಡಕ್ ಅಂತೇಳಿ ಇದನ್ನು ಕೂಡ ಹುಳಿ ರೆಡಿ ಮಾಡಿದ್ನಿ. ಮುಗೀತ್ರಿ ಇದು. ಈ ಕಡೆ ಈ ಪಲ್ಯನೂ ಮುಗೀತ್ರಿ. ಕೆಂಪು ರಾಜಗಿರಿ ಪಲ್ಯ ನೋಡ್ರಿ ಇದು.
ಸರಿ ಸರಿ.
ಓಮ
ಏ ಓಂ ಮುಖ್ಯ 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 ಮುಖ್ಯ.
ಹಾ ಏನ್ ಮಾಡಿದ ನೋಡ್ರಿ. ಈ ಕಡೆ ಪಲ್ಯ ರೆಡಿ ಆಗೈತಿ, ಈ ಕಡೆ ಸಾಂಬಾರ್ ರೆಡಿ ಆತು. ಉಳ್ಳಾಗಡ್ಡೆ ಹಾಕ್ಲಾ ಅಪ್ಪ? ತಡಿ ಹಾಕ್ತೀನಿ ತಡಿ. ಏಸ್ರಿ ಹಿಡಿ ಉಳ್ಳಿಗಡ್ಡೆ ಹಾಕಿದ್ನಾ? ಹ್ಞೂ. ಅಯ್ಯೋ ದೇವಾ.
ಏನದು?
ಈ ಕಡೆ ನಾಲ್ಕು ಚಪಾತಿ ಆಗ್ಯಾವ್ರಿ, ಒಂದು ನಾ ಐದು ರೊಟ್ಟಿ ಆಗಿದ್ವು.
ಏನದು?
ಅದ್ರೊಳಗೆ ಅಂದ್ರ ಹಿಟ್ಟಿತ್ರಿ ಒಂದು ಸ್ವಲ್ಪ ಚಪಾತಿದು, ಸುಮ್ಮನೆ ಎದಕ್ಕೆ ವೇಸ್ಟ್ ಮಾಡ್ಲಂತ ನಾಲ್ಕು ಚಪಾತಿ ಆಗ್ಯಾವ, ಒಂದು ನಾಲ್ಕು ರೊಟ್ಟಿ ಆಗಿದ್ವು. ಅದ್ರೊಳಗೆ ಓಂಕಾರ್ಗ ಮತ್ತು ಶ್ರೀಗೆ ಇಲ್ಲಿ ನೆನೆ ಹಾಕೀನಿ. ಈ ಸದ್ಯ ಕ್ಯೂಸ್ತೀನಿ ರೀ ಇದನ್ನು. ಶ್ರೀಗೆ ನಡಿತೈತ್ರಿ ಒಂಚೂರು ದಮ್ ಇತ್ತಂದ್ರೆ, ಓಂಕಾರಗ ಅಷ್ಟು ಇದು ಇರಬಾರ್ದ್ರಿ ಅವಾಗ. ಇಬ್ರಿಗೇನು ಒಂದ್ರೊಳಗೆ ನೆನೆ ಇಟ್ಟಿರ್ತೀನಿ.
ಮತ್ತೆ ನೋಡ.
ಕಿವುಚ್ಕೊಂಡು ಒಂದು ಇದ್ರಾಗ ತಕ್ಕೋತೀನಿ ರೀ ಇದನ್ನು ಬಟ್ಟಲ ಕಟೋರಿ ಒಳಗೆ ತಕ್ಕೊಂಡು ಊಟ ಮಾಡಿಸ್ತೀನಿ ರೀ.
ಅಡೆ ನೋಡ ನೋಡಲ್ಲಿ.
ಊಟ ಮಾಡಿ ನಿಮ್ಮ ಜೊತೆಗೆ ನಮ್ಮದು ಸಿಗ್ತೀನಂತ. ಬಾಯ್. ಶ್ರೀ ಚುಪ್. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾವು cutting ಶಾಪಿಗೆ ಬಂದೀವಿ. ಒಮ್ಮೊಂದು ಫಸ್ಟ್ ಟೈಮ್ cutting ಮಾಡ್ಸಕತ್ತೀವಿ. ಜೋಳ ತೆಗ್ದಿಂದ ಹೆಂಗೆ ಕುಂತ ನೋಡ್ರಿ. ಓಮ ಶ್ರೀ ಇಲ್ಲೊಳಗ ಒಮ್ಮನ್ ಕುದ್ಲ ಹಂಗೆ ಬೇತಲೆ ತೆಗೆದು ಮಾಡಿಸುತ್ತ. ನಾ ಸುಮ್ ತಲೆ ಬಚ್ಚಿದ್ನಿ. ಹುಡುಗರಿಗೆ cutting ಮಾಡೋದು ಕಠಿಣ ನೋಡಲ್ಲಿ. ಒಮ್ಮನ್ ಕುದ್ಲ cutting ಮಾಡತೈತಿ. ಶಿರಿ ಎಲ್ಲಿ ಬಂದೀವಿ ಅಪ್ಪಾಜಿ? ಹಾಯ್ ಮಾಡು. ನೀನು ಮಾಡಿಸ್ಕೊತಿ cutting? ಹಾಂ, ಹೆಸ್ರಿಗೂ ಮಾಡಿಸ್ಕೊತಾನ ಅಂತ ಅವಾಗೂ ಮಾಡ್ಸನ್ರೆ. ಹಾಯ್ ಮಾಡು. ಹಾಯ್
ಏ ಏ ಏ ಏ ತಟೆ ತಟೆ ತಟೆ.
ತಾತ, ಒಮ್ಮ ತಾತ. ಹೆಂಗೆ ಮಾಡ್ತಾರೆ ಇವರು? ಬೇತಲಿ ತೆಗದ? ಬೇತಲಿ ತೆಗೆದು ಬೇಡ, ಎಲ್ಲ ಟೈಮು ಬೇತಲಿ ತೆಗೆದಾಗುತ್ತಾನೆ. ಎಲ್ಲ ಟೈಮ್ದಾಗೂ ಬೇತಲಿ ತೆಗೆದಾಗುತ್ತ?
ಏನು?
ತಲೆ ಒಂದು ಹೆಂಗೆ ಮಾಡ್ತಾರಂತ ನಡ್ಬಾರ್ ಕೂದ್ಲ ಬಿಟ್ಟು ಅಚ್ಚಿಕಿ ಚಿಕ್ಕಿಲ್ಲ.
ಯಾವ?
ಬೇತಲಿ ತೆಗೆದಿದ್ದು ಹಂಗಾಯ್ತಲ್ಲ, ಅದಕ್ಕಂದೆ.
ಇಲ್ಲ, ಈ ಟೈಮ್ ಆಗ್ತಾರಲ್ಲ.
ಹ್ಞೂ
उधर देखो उधर. ನೀವು
देखो ओमू, ओमू मोबाइल देखो, मोबाइल किधर है देखो मोबाइल.
ನಿನ್ ಕಡೆ ನೋಡ್ಸಂದ್ರೆ.
ನನ್ನ ಕಡೆ ಓಮು ಅಕ್ಕಲಿ ಕಿದರಯ್ಯ ಓಮು ಕೈಸಾ ಬೇಟ ದೇಖೋ ಓಮು. ನೋಡ್ರಿ ನಮ್ಮ ಓಂಕಾರ ಎಷ್ಟು ಚಂದ ಕುಂತಾರ. ನಮ್ಮ ಶ್ರೀ ಹಿಂಗ ಕುಂತ್ರ ಚಂದ cutting ಮಾಡಂಗ. ನಾಳೆ ಹಿಂಗೆ ಕುಂದ್ರತಾನ ಅಂತ ಅನ್ಕೊಂಡೇ ಇದ್ದಿಲ್ಲ ನಾವು, ಅದಕ್ಕೆ ಇಬ್ರು ಬಂದೀವಿ.
ಏ ಓಂ.
ಹೇ ಓಂ
उधर इधर.
ಕ್ಯೂ ಕ್ಯೂ cutting ಮಾಡಿದ ಹೆಂಗ್ ಕಾಣ್ತಾ ನೋಡ್ಬೇಕ್ರಿ. ಓಮೋ ಇದ್ರ ದೇಖೋ, ಓಂ ಶ್ರೀ ಕು ದೇಖೋ, ಶ್ರೀ ಕು ದೇಖೋ, ಶ್ರೀ ಹೋದ್ರ ಓಮ್, ಹ್ಞೂ ಓಮನ್ ಹೋದ್ರ, ಓಮನ್ ಹೋದ್ರ ಶ್ರೀ ಓಮು ಈ ಕಡೆ ನೋಡಪ್ಪ ಫೋನು.
ಏ
ಏನು ಇಳಿತೀಯಾ? ಹ್ಞೂ ಇಳಿ ಇಳಿ, ಸೊಕಾಸ್ ಬಾ, ಇಳಿಸ್ತೀನಿ.
ಕರಿ ಕರಿ ಕರಿ.
ಓಮು इधर देखो, ओंकार आ गया ओमू.
ओ नहीं नहीं नहीं,
हाँ अभी अच्छा दिख रहा है ओमू.
देखा पहले उधर दी उधर दी। वाह
ಅಕ್ಕಲಿ ಬಾ ಶ್ರೀ, ಈ ಕಡೆ ಬಾ ನೀನು.
ए
ಮುಟ್ಟಬಾರ್ದು, ಕೂದಲು ಬಿದ್ದಾವಲ್ಲ. ಛೀ ಛೀ ಛೀ.
ओ उधर उधर आ आ बरोबर
ಹ್ಞೂ ಎದ್ದೇಳ್ರಿ ನಾ. ಹ್ಞೂ ಹಿಂದ ಹಿಂದೆ ಹೆಂಗಾಗೈತೆ ಒಂಥರ ಒಂದೇ ಗೀರ್ ಗಚ್ಚಿ ಹೊಡೋದಿಲ್ಲಲ್ಲ ಮಷಿನ್.
ಇಲ್ಲ ಅಂತ ಕೂದಲು
वो सोने की वजह से हुआ है, बाद में आएगा, बाल
ಹಾಂ
ಮುಕ್ಕೊಂತಲ್ಲ, ಜಾಸ್ತಿ ಮುಕ್ಕೊಂತಲ್ಲ.
बाद में आएगा।
हाँ हाँ
तो बचपन में हमने जो सोने की वजह से होता है।
नहीं इधर ऐसा स्ट्रेट आने का था क्या? ऐ- ऐसा ऐसा ए ओम कहीं बिड़ो, ऐसा इधर लाई स्ट्रेट आने का था ना क्या?
क्या
ऐसे आता है?
वैसा ही है,
ये तो ये तो
हाँ ऐसा स्ट्रेट आने का था।
वैसा है, लेकिन बाल कम ज्यादा ना। अभी देखो ये इधर अंदर अंदर बाल कम है, इधर इधर वो कैसा लेवल दिखेगा, ऐसा है ना।
हाँ हाँ
नहीं नहीं, ये थोड़ा ऐसे इधर दिखता है ना, ऐसे ही निकलता है, थोड़ा लंबा लंबा दिखता है, थोड़ा लंबा लंबा दिखता है, थोड़ा बड़ा दिखता है।
हाँ थोड़ा ऐसा स्ट्रेट दिखे तो अच्छा लगता था ना।
हाँ हाँ हाँ
ये देख ओमू, ओमू ये देख, ये देख, अಯ್ಯೋ ಶ್ರೀ ಸರಿ ಇಲ್ಲಪ್ಪ.
नहीं यार, नहीं आ रहा
ಆ ಓಮ್ do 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 do
हाँ
वो बाल चेहरे
do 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 do.
वो नहीं, वो बराबर है, उसका टेंशन मत लो।
हाँ हाँ हाँ
इसको बोल रहे हो वो बराबर है बाल, मैं बोला था इधर बोल रहे हो क्या?
Machine machine ಹಚ್ಬೇಕಾಗಿತ್ತ ನಂದೆ.
नहीं नहीं, वो बहुत खड्डा दिखेगा बाद में, इसके लिए मैं नीचे से मशीन लगा ताकि ये कम दिखना चाहिए।
मशीन मशीन लगाए तो
ಏ ಮುಟ್ಟಂಗಿಲ್ಲ ಅದನ್ನ, ಚೀತದ.
बाल कम है ना उसको अभी, बराबर बाल तो वाले
ನಡಿ ನಡಿ ಶ್ರೀ ಒಂಬರಿ.
ये ये रहने दो,
उसको क्या
ये ये थोड़ा ऐसा
नहीं, वो तो ऊपर का बाल है ना, देखो ना ऐसा स्लोप है ना, ऐसा फेड है, उसमें क्या है, लाइन वाइन ऐसा नहीं दिखता।
ಹ್ಮ್ ಹ್ಮ್ ಚಲೋ ಆಯಾ. ಏಯ್ ಕರೆಂಟ್ ಐತಲ್ಲಿ, ಕರೆಂಟ್ ನೀನು
ये कौन सा जुगाड़ बनाया है?
इसका भी है, इसका संडे आएगा अभी।
इसको संडे आएगा,
संडे तेरा खोपड़ी कट करेगा सिर, ठीक है, चलेगा
गर्दी रहेगा क्या संडे? हाँ
नहीं लाता रुक, जादू मार देगा, पाउडर गिरेगा।
श्री श्री अरे श्री ये देख, वाह धोनी करेंगे वो, एम एस धोनी।
हनी सिंह का लुक दिखा, हनी सिंह का। अरे चेहरा ही
चुप
<laughs> एकदम ढीला पड़ गया। सीधे रुको, नहीं लग जाएगा बाबू।
श्री चुप।
अपने बच्चे में बस्ती हिला दिया।
और तुम्हारे लिए तो मैं सौ बार अपनी जान न्यौछावर कर दूंगी।
अच्छा अच्छा ठीक है, thank you नहीं सुनना है ना, तो फिर अपनी बहनों को लेकर आज रात मेरे घर डिनर पर आना पड़ेगा।
दरअसल आज मैं नहीं आ पाऊंगा।
हाय कर।
से एक जरूरी वादा किया मैंने, वो आज पूरा करना है। अब फिर कभी।
अच्छा अच्छा ठीक है, जब फ्री हो तो फौरन आ जाना। हाँ?
ये देख, हाय कर, हाय कर, हाय कर।